ಏನೇ ಬರಲಿ, ಏನೇ ಬರಲಿ, ಎಣ್ಣ್ಯಾಗ ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್. ನೋಡೋಣ ದನಿ ಎಟ್ಟ ನಿಂದು ನಮ್ದು ಹೆಚ್ಚು. ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಗುಡಿಸಲುಗಳು ಗುಡುಗಿದರೆ, ಬಡವನ ಸಿಟ್ಟು ರಟ್ಟೆಗೆ ಬಂದರೆ, ಏನೇ ಬರಲಿ, ಏನೇ ಬರಲಿ, ಅರ್ಧ ಜಿಲೇಬಿ ಎಣ್ಣಾಗ, ಅರ್ಧ ಜಿಲೇಬಿ ಎಣ್ಣಾಗ ದಿಪ್ಪಂಗ ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸಂವಿಧಾನ ವಿರೋಧಿ ಪೇಜಾವರ್ಗೆ, ಸಂವಿಧಾನ ವಿರೋಧಿ ಪೇಜಾವರ್ಗೆ. ಏನೇ ಬರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಮನುವಾದಿ ಪೇಜಾವರಿಗೆ, ಮನುವಾದಿ ಪೇಜಾವರಿ ಸ್ವಾಮಿಗೆ, ನಾಲಾಯಕ ಮನುವಾದಿ ಪೇಜಾವರಿ ಸ್ವಾಮಿಗೆ. ಅರ್ಧ ಜಿಲೇಬಿ ಎಣ್ಣಾಗ, ಅರ್ಧ ಜಿಲೇಬಿ ಎಣ್ಣಾಗ, ಅರ್ಧ ಜಿಲೇಬಿ ಎಣ್ಣಾಗ ದಿಪ್ಪಂಗ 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 ದಿಪ್ಪಂಗ್ ದಿಪ್ಪಂಗ ದಿಪ್ಪಂಗ್. ಏನೇ ಬರಲಿ, ಏನೇ ಬರಲಿ. ಜೈ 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 ಭೀಮ್. ಅಯ್ಯಯ್ಯೋ, ಅಯ್ಯಯ್ಯೋ. ಏನೇ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ಬಂದೂಕ್ ಬರಲಿ, ಏನೇ ಬರಲಿ.
ಕರ್ನಾಟಕ ಭೀಮ್ ಆರ್ಮಿ ಏಕ್ತಾ ಮಿಷನ್ ಹಮ್ಮಿಕೊಂಡಿರುವ ಈ ಹೋರಾಟಕ್ಕೆ ನನ್ನ ಆತ್ಮೀಯ ಎಲ್ಲ ಭೀಮ ಬಂಧುಗಳಿಗೆ ಜೈ ಭೀಮ್ ವಂದನೆಗಳು ಹೇಳ್ತಾ, ನಾನು ಒಂದು ಹಾಸ್ಯಾಸ್ಪದವಾಗಿ ಹೇಳ್ತೀನಿ, ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ಯಾಕಂದ್ರೆ ಇದಕ್ಕೊಂದು ವಿಶೇಷ ಹಾಸ್ಯಾಸ್ಪದದಿಂದ ಒಂದು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಪೇಜಾವರ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಡ್ತಾರ, ಸಂವಿಧಾನವನ್ನ ನಮಗೆ ಇಷ್ಟ ಇಲ್ಲ, ಇದನ್ನು ಬದಲಾವಣೆ ಮಾಡ್ರಿ, ಹೊಸ ಸಂವಿಧಾನ ಬೇಕಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರ.
ಬಾಬಾ ಮಠಾಧೀಶ ಪೇಜಾವರ ಸ್ವಾಮೀಜಿ ಲಿಖಿತ ರೂಪದಾಗ ಅತಿ 193 ರಾಷ್ಟ್ರದೊಳಗೆ ಅತಿ ದೊಡ್ಡ ಸಂವಿಧಾನ ನನ್ನ ಭಾರತೀಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಇದನ್ನ ಬ್ಯಾಡ ಅನ್ನಕ್ಕೆ ನಿನಗೇನ್ ಹಾಕದಪ್ಪ? ಇವತ್ತು ನೀವು ಒಬ್ಬ ಮಠಾಧೀಶ ಆಗಿ ಅಂತಂದ್ರ ಅದು ನನ್ನಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಇವತ್ತ ನಿನಗೂ ಒಂದು ಸೆಕ್ಷನ್ ಅದ, ಇದೇ ಸೆಕ್ಷನ್ದಾಗ ಬಂದು ನಾವು ಸ್ವಾಮಿ ಆಗ್ಬೇಕು, ನಾನು ಇದೇ ರೀತಿ ಕೆಲಸ ಮಾಡ್ಬೇಕನ್ನಂತ ಒಂದು ಸೆಕ್ಷನ್ ಅದಪ್ಪ. ಸೆಕ್ಷನ್ ಒಳಗೆ ಇದೆ. ನಿನಗೇನು ಲಾ ಸೆಕ್ಯುಲರ್ ಗೊತ್ತದಪ್ಪ? ಲಾ ಸೆಕ್ಯುಲರ್ ಏನ್ ಗೊತ್ತದ? ನೀವು ಮಾತಾಡ್ತಿ, ಯಾಕೆ ಸಂವಿಧಾನ ಬದಲಾವಣೆ ಮಾಡ್ತಿ? ಸಂವಿಧಾನ ಬ್ಯಾಡ ಅಂತ ಎದಕ್ಕೆ ಹೇಳ್ತಿದಿ? ಹಂಗೆ ನಮ್ಮ ನೀಲಿ ನೀಲಿ ಶಾಲ್ ನನ್ನಪ್ಪ ಕೊಟ್ಟೋಗ್ಯಾನ, ನಾವು ರಕ್ಷಣೆ ಮಾಡಕ್ ಅದೀವಿ ಎಲ್ಲರೂ. ಸಾಕಷ್ಟು ಭೀಮ ಬಂಧುಗಳಿಲ್ಲ ಅದೀವಿ.
ಇಲ್ಲಿ ಸಹಬಾಳ್ವೆಯಿಂದ ನಡೀತಕ್ಕಂಥ ಬಸವನಾಡಿನಲ್ಲಿ ಇಂಥ ಒಂದು ಕ್ಯಾಮಿಯನ್ನು ಧರಿಸಿರುವಂಥ ಕ್ಯಾಮಿಗೆ ಅಪಮಾನ ಮಾಡ್ತಕ್ಕಂಥ ಈ ಪೇಜಾವರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನವನ್ನು ಬರೆದಂಥ ಸಂವಿಧಾನವನ್ನು ಪೇಜಾವರಿ ಶ್ರೀ ಅವರಿಗೆ ಅದು ಇಷ್ಟ ಆಗಿಲ್ಲಂತೆ. ಇಷ್ಟ ಆಗದೇ ಇದ್ದಂಥ ಪಕ್ಷದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಈ ದೇಶದಲ್ಲಿ ಅವರು ಇರಬಾರ್ದು. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೇವಲ ಜಾತಿಯಿಂದ ಅಲ್ಲ, ಎಲ್ಲ ಜಾತಿ, ಹಕ್ಕಿ, ಪಕ್ಷಿ, ಪ್ರಾಣಿ ಪಕ್ಷಿ ಮತ್ತು ಎಲ್ಲ ಜಾತಿ, ಮತ, ಪಂಥ ಯಾವುದೇ ಅನ್ನದೇ ಒಂದು ಸಮಾನತೆ ಸಂವಿಧಾನವನ್ನು ರಚಿಸಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಈ ಪೇಜಾವರಿ ಶ್ರೀಯರಿಗೆ ಅದು ಅವರ ಮನದಾಳಕ್ಕೆ ಆಗಿಲ್ಲ. ಆಗಿದ್ದ ಆದರೆ ಅವರು ಈ ದೇಶವನ್ನು ಬಿಟ್ಟು ಹೋಗಬೇಕು ಅಂತಕ್ಕಂಥ ಈ ಸಂಘಟನೆ ವತಿಯಿಂದ ನಾವು ಖಡಾಖಂಡಿತವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಯಾಕಂತಂದರೆ ಇಲ್ಲಿ ಇಂಥ ಮನುವಾದಿಗಳು ಮನುಸ್ಮೃತಿಯನ್ನು ಇಟ್ಟುಕೊಂಡು ಅಂತ ಇಂಥ ಜಾತಿ ತಾರತಮ್ಯ ಇರ್ತಕ್ಕಂಥ ಒಂದು ಮಠದಲ್ಲಿ ತಮ್ಮದೇ ಆದಂಥ ಒಂದು ಶಿಸ್ತಿನ ವರ್ತನೆಯನ್ನು ಮಾಡುತ್ತಾ ಯಾರ ಶೋಷಿತರನ್ನಾಗಲಿ, ಯಾರ ಹಿಂದುಳಿದವ್ರನ್ನಾಗಲಿ, ಯಾರನ್ನೂ ಆ ಗುಡಿ ಒಳಗೆ ಪ್ರವೇಶ ಇರ್ತಕ್ಕಂಥ ಒಬ್ಬ ಸ್ವಾಮೀಜಿ ಈ ಸಂವಿಧಾನ ಬಗ್ಗೆ ಮಾತಾಡುವಂಥ ನೈತಿಕತೆನೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಇಂಥವ್ರು ಇದ್ದಿದ್ದ ಇರುವಂಥ ಈ ದೇಶದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗ್ತಾ ಇದೆ. ಮುಸ್ಲಿಂ ಬಾಂಧವರಲ್ಲಿ ಒಡಕು ಮೂಡಿಸ್ತಕ್ಕಂಥ ವಿಚಾರ, ಶೋಷಿತರನ್ನು ದಿಕ್ಕ ತಪ್ಪಿಸುವಂಥ ವಿಚಾರ, ಇಂಥವ್ರಿಗೆ ಯಾರು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ?
ಅದೇ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಶಾಂತಿಯ ಒಂದು ಬುನಾದಿಯನ್ನು ಹಾಕಿಕೊಟ್ಟಂಥವ್ರು. ಅದಕ್ಕೋಸ್ಕರ ನಾವು ಶಿಸ್ತು ಸಮಾಧಾನದಿಂದ ನಾವು ವರ್ತನೆ ಮಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲಕರು, ರಾಜಭವನ, ಬೆಂಗಳೂರು. ಉಡುಪಿ ಪೇಜಾವರ ಮಠದ ವಿಶ್ವ ಪ್ರಸನ್ನ ಸ್ವಾಮೀಜಿ ವಿರುದ್ಧ ದೇಶದ್ರೋಹಿ ಪ್ರಕರಣ ದಾಖಲಿಸುವ ಕುರಿತು. ಜಗತ್ತಿನ ಶ್ರೇಷ್ಠ ಸಂವಿಧಾನ ಅತಿ ದೊಡ್ಡ ಮತ್ತು ಅಖಿಲ
ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ. ಸ್ವಲ್ಪ ಹಿಂದೆ ಬರ್ರಿ, ಕೈ ಅಡ.
ಲಿಖಿತವಾಗಿರುವ ನಮ್ಮ ಹೆಮ್ಮೆಯ ಭಾರತದ ಸಂವಿಧಾನ ಬಗ್ಗೆ ಈ ಮಾನವಾದಿ ವಿಶ್ವ ಮನವಾದ ಸ್ವತಂತ್ರ ಬಂದಾಗಿನಿಂದಲೂ ಸಂವಿಧಾನ ಬಗ್ಗೆ ವಿಷ ಕಾರುತ್ತಾ ಇದ್ದಾರೆ. ಇವರಿಗೆ ನಮ್ಮ ಹೆಮ್ಮೆಯ ಸಂವಿಧಾನ ಮತ್ತು ಸಂವಿಧಾನದ ರಚಿಸುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೋಮಕ್ರಿಮ ಹಿಂದುತ್ವವಾದಿಗಳಿಂದ ಮೊದಲಿನಿಂದಲೂ ಅಸಹನೆ ಮತ್ತು ಅಸಮಾಧಾನ ಇದೆ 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 ಅಂದು ಇದು ಸಂವಿಧಾನದ ವಿರುದ್ಧ ಹೇಳಿಕೆ ನೀಡಿದ ಈ ಪೇಜಾವರ ಸ್ವಾಮಿಯ ಬಾಯಿಯಿಂದ ಹೊರಹಾಕಿದ ಈ ಪೇಜಾವರ ಸ್ವಾಮಿಯ ವಿಷಯದ ಪೂರ್ವಕವಾಗಿ ಈ ಸಂವಿಧಾನದ ವಿರುದ್ಧ ಹೇಳಿಕೊಟ್ಟ ಸಮಾಜ ವಿಶ್ವ ತನ್ನ ಬೆಳೆಯನ್ನು ಬೆಳೆಸಿಕೊಳ್ಳುತ್ತಿದ್ದಾನೆ. ಸಂವಿಧಾನ ವಿರುದ್ಧ ಹೇಳಿಕೊಟ್ಟ ದೇಶದ ಹಾಗೂ ರಾಜ್ಯದಲ್ಲಿ ಆಂತರಿಕ ಗಲಭೆಯನ್ನು ಹೆಚ್ಚಿಸುವ ಒಳಸಂಚು ಮಾಡುತ್ತಿರುವ ಉಡುಪಿಯ ಪೇಜಾವರ ಸ್ವಾಮಿಯ ಭಾರತದ ಸಹೋದರ ವಿನಂತಿಕೊಳ್ಳುವುದೇ ಒಳಗೆ ಒಂದು ವೇಳೆ ಕ್ರಮ ತೆಗೆದುಕೊಳ್ಳದೆ ಇಲ್ಲದೆ ಉಡುಪಿ ಪೇಜಾವರ ಮಠಕ್ಕೆ ಮುತ್ತಿಗೆ ಮಾಡಲಾಗುವುದು. ಅಣ್ಣ, ನೀನು.